ನಮಸ್ಕಾರ. ನಾನಿವತ್ತು ಬಂದಿರೋದು madhyapradesh ರಾಜ್ಯದ ಒಂದು ಪ್ರಸಿದ್ಧವಾದಂತಹ ಸ್ಥಳ ಮಾಂಡವ್ ಎಂಬಲ್ಲಿಗೆ. ಮಾಂಡವ್ ಎಂಬುದು madhyapradesh ದಲ್ಲಿದೆ, ಮಾಂಡು ಎಂಬುದು ರಾಜಸ್ಥಾನದಲ್ಲಿದೆ. ಮಾಂಡವ್ನ ವಿಶೇಷತೆ ಏನಂತಂದರೆ, ಇಲ್ಲಿ ಪ್ರಾರಂಭದಲ್ಲಿ ಪರಮಾರರು ಆಳ್ವಿಕೆಯನ್ನು ನಡೆಸಿರುವಂತಹ ಪ್ರದೇಶ ಹತ್ತು ಹನ್ನೊಂದನೇ ಶತಮಾನದ ಒಂದು ಕಾಲದಲ್ಲಿ. ನಂತರ ಈ ಪ್ರದೇಶವನ್ನು ಬಾಜ್ ಬಹದ್ದೂರ್ ಅವರ ಆಳ್ವಿಕೆಯನ್ನು ನಡೆಸಿದರು. ಅದರ ನಂತರದಲ್ಲಿ ಈ ಪ್ರದೇಶ ನಾನೀಗ ಬಂದಿರುವಂಥದ್ದು ರಾಣಿ ರೂಪಮತಿ ಅಥವಾ ರೂಪಮತಿ ಪೆವಿಲಿಯನ್ ಅಂತ ಕರೀತಾರೆ. ಈ ಒಂದು ಭಾಗದಲ್ಲಿ ರೂಪಮತಿ ಬಂದುಕೊಂಡು ನರ್ಮದಾ ನದಿಯ ಪ್ರದೇಶಗಳನ್ನು ನೋಡ್ತಾ ಇದ್ದಂತಹ ಸ್ಥಳ ಇದು. ಬಾಜ್ ಬಹದ್ದೂರ್ ರೂಪಮತಿಯ ಒಂದು ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನು ಪ್ರೀತಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ರಾಣಿ ರೂಪಮತಿ ಸ್ವತಃ ಕವಯಿತ್ರಿ ಕೂಡ ಹೌದು, ಜೊತೆಯಲ್ಲಿ ಹಾಡನ್ನು ಕೂಡ ಹಾಡ್ತಾ ಇದ್ಲು. ಅಂತಹ ಒಂದು ಪ್ರದೇಶ ರಾಣಿ ರೂಪಮತಿ ಪೆವಿಲಿಯನ್ ಎಂಬುದು. ಇಲ್ಲಿ ಮೊದಲಿಗೆ ಹತ್ತನೇ ಶತಮಾನದ ವೇಳೆಗೆ ಪರಮಾರ ರಾಜ ಭೋಜ ಆ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರದೇಶವನ್ನು, ತಳಭಾಗದ ಪ್ರದೇಶವನ್ನು ಕುದುರೆಗಳನ್ನು ಕಟ್ಟಲಿಕ್ಕೆ ಹಾಗೂ ಮೇಲ್ಭಾಗದ ಪ್ರದೇಶ ಸೈನಿಕರಿಗೆ ಉಳಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಪ್ರದೇಶವಾಗಿತ್ತು. ಹಾಗೂ ಇಂದಿನ ಒಂದು ದಿನ ನಾವು ಈ ರಾಣಿ ರೂಪಮತಿ ಪೆವಿಲಿಯನ್ ಮತ್ತು ಬಾಜ್ ಬಹದ್ದೂರ್ ಪ್ಯಾಲೇಸ್ ಮುಂತಾದ ಹಲವಾರು ಸ್ಥಳಗಳನ್ನು ನೋಡೋಣ.
ನೋಡಿ, ಇಲ್ಲಿಂದ ರೂಪಮತಿ ಪೆವಿಲಿಯನ್ಗೆ ನಾವು ಪ್ರವೇಶ ಮಾಡುವಂತಹ ಸ್ಥಳ ಇದು. ಪರ್ಷಿಯನ್, ಅಫಘಾನ್ ಹಾಗೂ ಹಿಂದೂ ವಾಸ್ತುಶಿಲ್ಪ ಶೈಲಿಗಳ ಮಿಶ್ರಣವಾಗಿದೆ. ಇಲ್ಲಿಂದ ಬಾಜ್ ಬಹದ್ದೂರ್ ಅರಮನೆಯನ್ನು ಕೂಡ ನಾವು ನೋಡಲಿಕ್ಕೆ ಸಾಧ್ಯವಿದೆ. ಇದು ಪೂರ್ತಿಯಾಗಿ ಎರಡು ಮೂರು ಹಂತಗಳಲ್ಲಿ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ನಿರ್ಮಾಣವಾಗಿದೆ. ಇಲ್ಲಿ ವಿಶೇಷತೆ ಏನಂತಂದರೆ, ಇದರ ಕೆಳಭಾಗದಲ್ಲಿ ನಾವೀಗ ಈ ಭಾಗವನ್ನು ಪ್ರವೇಶ ಮಾಡ್ತಿದ್ದೇವೆ. ಈ ಭಾಗದಲ್ಲಿ ಕುದುರೆಯನ್ನು ಕಟ್ಟಲಿಕ್ಕೆ ಬಳಸ್ತಾ ಇದ್ದಂತಹ ಸ್ಥಳವಾಗಿತ್ತು ಪರಮಾರ ರಾಜಭೋಜನ ಕಾಲದಲ್ಲಿ. ಈ ಒಂದು ಭಾಗದಿಂದ ನಾವು ನೋಡಿದರೆ ಇಡೀ ಮಾಂಡುವಿನ ಭಾಗ, ಮಾಂಡು ಅಥವಾ ಮಾಂಡವ್ ಅಂತ ಕರೀತಾರೆ, ಈ ಒಂದು ಭಾಗ ನಮಗೆ ಕಾಣಸಿಗ್ತದೆ. ಇದು ಕುದುರೆ ಲಾಯವಾಗಿತ್ತು ಅಂತ ನಾವು ಈ ಪ್ರದೇಶವನ್ನು ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಪ್ರದೇಶದಲ್ಲಿ ಈ ಕುದುರೆಯನ್ನು ಕಟ್ತಾ ಇದ್ದ ಸ್ಥಳದ ಮೇಲಿನ ಭಾಗ ಏನಿದೆ ಅಲ್ಲಿ ಸೈನಿಕರ ವಸತಿ ಸ್ಥಳವಾಗಿತ್ತು. ಮತ್ತು ಈ ಮೇಲ್ಭಾಗದಲ್ಲಿ ನಾವು ಕೆಲವೊಂದಿಷ್ಟು ವಿಶೇಷತೆಗಳನ್ನು ಕೂಡ ಗಮನಿಸ್ತೇವೆ. ನೋಡಿ, ಈ ಭಾಗವನ್ನು ನಾವು ಪ್ರವೇಶ ಮಾಡಿದರೆ ಇದರ ಮೇಲ್ಭಾಗದಲ್ಲಿ ಬಿದ್ದಂತಹ ನೀರು ಸಂಗ್ರಹವಾಗಲಿಕ್ಕೆ ಕೂಡ ಇಲ್ಲಿ ನೋಡಿ, ಮೇಲಿನಿಂದ ನೀರು ಬಿದ್ದು ಕೆಳಭಾಗಕ್ಕೆ ಬಂದು ಸಂಗ್ರಹವಾಗ್ತಿತ್ತು. ಕೆಳಭಾಗದಲ್ಲಿ ಬಂದು ಅಂಡರ್ಗ್ರೌಂಡ್ನಲ್ಲಿ ಟ್ಯಾಂಕಿಂಗ್ ವ್ಯವಸ್ಥೆ ಇತ್ತು. ಅಂದರೆ ಮಳೆ ಕೊಯ್ಲು ವಿಧಾನ ಅಂದಿನ ಕಾಲದಲ್ಲಿ ಅಳವಡಿಸಿಕೊಂಡಿದ್ರು ಅಂತ ನಮಗೆ ಗೊತ್ತಾಗ್ತದೆ. ನೋಡಿ, ಇಲ್ಲಿ ಮೇಲಿನಿಂದ ಬಿದ್ದಂತಹ ನೀರು ಈ ಥರ ಒಳಭಾಗದಲ್ಲಿ ಬಂದು ಸಂಗ್ರಹವಾಗ್ತಿತ್ತು ಈ ಭಾಗದಲ್ಲಿ. ಆ ನೀರನ್ನು ನಂತರ ಬೇಸಿಗೆಯಲ್ಲಿ ಕೂಡ ಉಪಯೋಗಿಸ್ಕೊಳ್ಳಾಗ್ತಿತ್ತು. ನೋಡಿ, ನೀರು ಸಂಗ್ರಹವಾಗಿದೆ. ಅಂದರೆ ಮಳೆ ಕೊಯ್ಲು ವಿಧಾನ ಅವತ್ತು ಎಷ್ಟು ಚೆನ್ನಾಗಿ ಅಳವಡಿಸ್ಕೊಂಡಿದ್ರು ಅಂತ ಗೊತ್ತಾಗ್ತದೆ. ಇಲ್ಲಿ ಇಲ್ಲಿ ಕಾಣುವಂಥದ್ದು ಕೆಳಗಿನ ಭಾಗ ಪೆ ಕುದುರೆಗಳನ್ನು ಕಟ್ತಾ ಇದ್ದಿದ್ದಾದರೆ, ಈ ಮೇಲಿನ ಭಾಗ ಏನು ನಾವು ನೋಡ್ತಾ ಇದ್ದೇವೆ ಅದು ಸೈನಿಕರು ವಾಸವಾಗಿದ್ದಂಥ ಪ್ರದೇಶ. ಹಾಗೂ ಈ ಭಾಗ ನೋಡಿ, ಇಲ್ಲಿಂದ ನೀರು ಬಿದ್ದಿದ್ದೆಲ್ಲವೂ ಕೂಡ ಒಳಭಾಗಕ್ಕೆ ಪ್ರವೇಶವಾಗಿ ನೀರು ಸಂಗ್ರಹವಾಗ್ತಾ ಇದ್ದಂತಹ ಸ್ಥಳವಾಗಿತ್ತು ಇದು. ಎಷ್ಟೊಂದು ಆಧುನಿಕವಾದಂತಹ ರೀತಿಗಳಲ್ಲಿ ಅವತ್ತು ಅವರು ಬದುಕಿದ್ರು ಅಂತ ಗೊತ್ತಾಗ್ತದೆ. ಬಾಜ್ ಬಹದ್ದೂರ್ ಅವರು ರಾಣಿ ರೂಪಮತಿಯನ್ನು ಬೇಟೆಯಾಡಲಿಕ್ಕೆ ಹೋದಾಗ ಕಂಡು ಕುರುಬ ಜನಾಂಗದ ಆ ಹೆಣ್ಣಿನ ಒಂದು ರೂಪಕ್ಕೆ ಮತ್ತು ಹಾಡಿಗೆ ಆಕರ್ಷಿತರಾಗಿ ರಾಜಧಾನಿಗೆ ಕರ್ಕೊಂಡು ಬರ್ತಾರೆ. ರೂಪಮತಿ ಮಹಲ್ ನರ್ಮದಾ ನದಿಯನ್ನು ತುಂಬ ಪ್ರೀತಿಸ್ತಾ ಇದ್ದಿದ್ದರಿಂದ, ನರ್ಮದಾ ನದಿಯನ್ನು ಪೂಜಿಸ್ತಾ ಇದ್ದಿದ್ದರಿಂದ ಆ ನರ್ಮದಾ ನದಿಯನ್ನು ನೋಡ್ಬೋದು ಈ ಭಾಗದಿಂದ ಅಂತ ಕೆಲವು ಷರತ್ತುಗಳನ್ನು ಹಾಕಿ ಬಾಜ್ ಬಹದ್ದೂರ್ ಅವರ ಬಳಿ ಬರ್ತಾರೆ. ನಂತರ ರೂಪಮತಿಯ ಒಂದು ಸೌಂದರ್ಯವನ್ನು ಕೇಳಿ ಅಕ್ಬರ್ನ ಸೇನಾನಿಯಾಗಿದ್ದಂತಹ ಅದಮ್ ಖಾನ್ ರೂಪಮತಿಯನ್ನು ವಶ ಮಾಡಿಕೊಳ್ಳಿಕ್ಕೆ ಅಂತ ದಾಳಿಯನ್ನು ಕೂಡ ಮಾಡಿ ಬಾಜ್ ಬಹದ್ದೂರನ್ನು ಸೋಲಿಸ್ತಾರೆ. ಆ ಯುದ್ಧದಲ್ಲಿ ಬಾಜ್ ಬಹದ್ದೂರ್ ಸೋತು ಹೆಚ್ಚಿನ ಸಹಾಯವನ್ನು ಪಡೀಲಿಕ್ಕೆ ಅಂತ ರಜಪೂತರ ಸಹಾಯ ಪಡೀಲಿಕ್ಕೆ ಅಂತ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ರೂಪಮತಿಯನ್ನು ಸೆರೆ ಹಿಡಿಲಿಕ್ಕೆ ಅದಮ್ ಖಾನ್ ಬಂದಾಗ ರಾಣಿ ರೂಪಮತಿ ಏನಂತಂದರೆ ವಿಷ ಸೇವಿಸಿ ಮರಣವನ್ನು ಕೂಡ ಹೊಂದ್ತಾಳೆ. ಇದು ಇಲ್ಲಿನ ಕಥೆಯಾಗಿದೆ. ಇಲ್ಲಿ ಮಾಳ್ವದ ಸುಲ್ತಾನ ಬಾಜ್ ಬಹದ್ದೂರ್ ರೂಪಮತಿಯನ್ನು ವಿವಾಹವಾಗದಿದ್ದರೂ ಕೂಡ ಇದು ರೂಪಮತಿ ಪೆವಿಲಿಯನ್ ಎಂತಲೇ ಪ್ರಸಿದ್ಧವಾಗಿದೆ. ಧನ್ಯವಾದಗಳು.